ಕೋಲಾರ ತಾಲೂಕಿನ ವೇಮಗಲ ಗ್ರಾಮದ ಪ್ರೌಢಶಾಲೆಯಲ್ಲಿ ಸರ್ಕಾರದಿಂದ ಬಿಡುಗಡೆಯಾಗಿರುವ ಅನುದಾನವನ್ನು ಶಾಲಾ ಉಪ ಪ್ರಾಂಶುಪಾಲ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು ದುರುಪಯೋಗ ಪಡಿಸಿಕೊಂಡಿರುವ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಕ್ರಮಕ್ಕೆ ಆಗ್ರಹಿಸಿ ವಿವಿಧ ಸಂಘಟನೆಗಳ ಮುಖಂಡರು ವೇಮಗಲ್ನಲ್ಲಿ ಪ್ರತಿಭಟನೆ ನಡೆಸಿದರು. ಇಲ್ಲಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ಉಪ ಪ್ರಾಂಶುಪಾಲ ನಾರಾಯಣ ಸ್ವಾಮಿ ಹಾಗೂ ಪ್ರಭಾರಿ ಎಸ್ಡಿಎಂಸಿ ಅಧ್ಯಕ್ಷ ಯಲ್ಲಪ್ಪ ವಿರುದ್ಧ ಆರೋಪ ಕೇಳಿಬಂದಿತ್ತು. ಎಸ್ಡಿಎಂಸಿ ಸದಸ್ಯರ ಗಮನಕ್ಕೆ ತರದೆ, ಪೂರ್ವ ಅನುಮತಿ ಪಡೆಯದೆ ಇಷ್ಟಾನುಸಾರ ಬ್ಯಾಂಕ್ ಖಾತೆಗಳಿಂದ ಹಣ ಡ್ರಾ ಮಾಡಿಕೊಂಡು ತಮ್ಮ ಸ್ವಂತಕ್ಕೆ ದುರುಪಯೋಗ ಮಾಡಿಕೊಂಡಿದ್ದು, ದುರುಪಯೋಗದ ಹಣವನ್ನ ಸಂಬಂಧಿಸಿದಂತೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿದ್ದಾರೆ ಎಂದು ಕ್ರಮಕ್ಕೆ ಒತ್ತಾಯಿಸಿ ವಿವಿಧ ಸಂಘಟನೆಗಳ ಮುಖಂಡರು ಪ್ರತಿಭಟನೆ ನಡೆಸಿ ಕೋಲಾರ ಬಿಇಒ ಗುರುಮೂರ್ತಿ ಅವರಿಗೆ ಮನವಿ ನೀಡಿ ಕಾನೂನು ಕ್ರಮಕ್ಕೆ ಒತ್ತಾಯಿಸಿದರು. ಹರ್ಷವರ್ಧನ್, NKS TV4 news, Kolar.
ಪರ ಸಂಘಟನೆ ಒಕ್ಕೂಟದಿಂದ ವೇಮಗಲ್ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ನಾರಾಯಣಸ್ವಾಮಿ ಮತ್ತು SDMC ಅಧ್ಯಕ್ಷರಾದಂಥ ಮುರಳಿ ಜಿ ಯಲ್ಲಪ್ಪರವರ ಅಲ್ಲಿ ಆದಾಗಿನಿಂದ, ಅಧ್ಯಕ್ಷರಾದಾಗಿನಿಂದ ಪ್ರೌಢಶಾಲೆಯಲ್ಲಿ ಸರ್ಕಾರದಿಂದ ಬಂದಂತಹ ಸಂಪೂರ್ಣ ಹಣವನ್ನು ಅವರ ಸ್ವಂತಕ್ಕೆ ಉಪಯೋಗ ಮಾಡಿ ಸರ್ಕಾರದ ಹಣವನ್ನು ಕಬಳಿಸಿ ದುರುಪಯೋಗ ಮಾಡಿಕೊಂಡಿದ್ದಾರೆ. ಅದರ ಬಗ್ಗೆ ನಾವೀಗಾಗಲೇ ದೂರು ಕೊಟ್ಟು ಸುಮಾರು ಅದು ಒಂದು ತನಿಖೆ ಮುಗಿಯುವ ಹಂತಕ್ಕೂ ಬಂದಿತ್ತು. ತನಿಖೆ ಹಂತದಲ್ಲಿ ಮುಖ್ಯೋಪಾಧ್ಯಾಯರು SA ಆಗಿರೋದ್ರಿಂದ, ಅಧ್ಯಕ್ಷರು ಕೂಡ SA ಆಗಿರೋದ್ರಿಂದ ತನಿಖಾ ತಂಡದ ಮೇಲೆ ಒಂದು ಅಟ್ರಾಸಿಟಿ ಸುಳ್ಳು ದೂರನ್ನು ಸಹ ಕೊಟ್ಟಿದ್ರು. ಅದರ ಬಗ್ಗೆ ಕೂಡ ಎಲ್ಲ ಅಧಿಕಾರಿಗಳು ಮಾತಾಡಿ ಅದು ಸುಳ್ಳು ದೂರು ಅಂತ ಗೊತ್ತಾಗಿದೆ. ಈಗ ತನಿಖೆ ಮಾಡಿ ತನಿಖೆ ಅಂತ ಮುಗಿದಿದೆ. ಮೇಲ್ನೋಟಕ್ಕೆ ನಮಗೆ ಗಮನಕ್ಕೆ ಬಂದಿರೋಂಥ ಪ್ರಕಾರ ಅಲ್ಲಿ ಸರ್ಕಾರದ ಹಣವನ್ನು ದುರುಪಯೋಗ ಅಧ್ಯಕ್ಷರು ಮತ್ತು ಮುಖ್ಯೋಪಾಧ್ಯಾಯರು ದುರುಪಯೋಗ ಮಾಡಿಕೊಂಡಿದ್ದಾರೆ ಅಂತ ನಮ್ಮ ಗಮನಕ್ಕೂ ಬಂದಿದೆ. ಆದ್ರಿಂದ ಇವತ್ತು ನಾವು ಪ್ರತಿಭಟನೆ ಮೂಲಕ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಮುಖ್ಯೋಪಾಧ್ಯಾಯರನ್ನ. ಎರಡನೇದಾಗಿ ಅಧ್ಯಕ್ಷರನ್ನ ಅಲ್ಲಿ ಕಮಿಟಿಯಿಂದ ತೆಗಿಬೇಕು ಮತ್ತು ಅವ್ರ ಮೇಲೆ ಕಾನೂನು ಶಿಸ್ತು ಕ್ರಮ ಜರುಗಿಸಿ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಿಸಬೇಕು. ನಂತರ ಅಲ್ಲಿ ಸರ್ಕಾರಿ ಪ್ರೌಢಶಾಲೆಗೆ ಕಾಯಂ ಮುಖ್ಯೋಪಾಧ್ಯಾಯರನ್ನ ಕೊಡಬೇಕಂತ ನಾವು ಮನವಿ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳನ್ನ ಒತ್ತಾಯ ಮಾಡಿದ್ದೇವೆ.